ಮದುವೆ ವಿಚಾರದಲ್ಲಿ ಅಡೆತಡೆ ಆಗುತ್ತಿದ್ದರೆ, ಮದುವೆ ವಿಳಂಬ, ಕಂಕಣ ಭಾಗ್ಯ ಕೂಡಿ ಬರುತ್ತಿಲ್ಲ, ವಯಸ್ಸಾದರೂ ಮದುವೆ ಆಗೋಕೆ ಆಗ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರೂ ಕೂಡ ಒಂದು ಗಂಡು ಅಥವಾ ಹೆಣ್ಣು ಸೆಟ್ ಆಗ್ತಾನೆ ಇಲ್ಲ, ಏನ್ ಮಾಡುವುದು, ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಅಂದ್ರೆ ಈ ಸಣ್ಣ ತಂತ್ರ ಮಾಡಿ ವೀಕ್ಷಕರೇ. ಮಂಗಳವಾರದ ದಿನ ಒಂದು ಶುದ್ಧವಾದ ಕೆಂಪು ಬಟ್ಟೆಯನ್ನ ತೆಗೆದುಕೊಳ್ಳಿ. ಅದಕ್ಕೆ ಇಪ್ಪತ್ತೊಂದು ಇಲ್ಲ ಹನ್ನೊಂದು ಗರಿಕೆ ಜೊತೆಗೆ ಒಂದು ಸ್ವಲ್ಪ ಎಕ್ಕದ ಹೂವನ್ನ ಇಟ್ಟು ಅದರಲ್ಲಿ ಒಂದು ವಿವಾಹ ಯೋಗ ಕೂಡಿ ಬರುವಂತಹ ಮಂತ್ರವನ್ನ ಬರೆದು ಕ್ಲೀಂ ಗಣೇಶಾಯ ನಮಃ ಎನ್ನುವಂತಹ ಮಂತ್ರವನ್ನ ಬರೆದು ಒಂದು ಬಾಳೆ ಎಲೆಯಲ್ಲಿ ಈ ರೀತಿ ಕಟ್ಟಬೇಕು. ನಂತರ ಅದನ್ನ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಇದನ್ನ ಹಾಗೆ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜಿಸಬೇಕು. ನಂತರ ಇದನ್ನ ಒಂದು ಮೂರು ದಿನ ಆದ ಮೇಲೆ ಎಲ್ಲಾದರೂ ಗಣೇಶನ ದೇವಸ್ಥಾನದಲ್ಲಿ ಇದನ್ನ ಅಲ್ಲಿ ಅರ್ಪಿಸಿ ನಿಮ್ಮ ಮದುವೆ ಸಮಸ್ಯೆ ದೂರವಾಗಲಿ ಎನ್ನುವಂತಹ ಪ್ರಾರ್ಥನೆಯನ್ನ ಮಾಡಿಕೊಂಡರೆ ನಿಮಗೆ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುವಂತೆ ಆಗುತ್ತದೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಹಿಂದೆ ನೀವು ಗುರೂಜಿಯವರನ್ನ ಸಂಪರ್ಕಿಸಿ. ಹಂಡ್ರೆಡ್ ಪರ್ಸೆಂಟ್ ಶೀಘ್ರ ಮತ್ತು ಶಾಶ್ವತ ಪರಿಹಾರವನ್ನ ಮಾಡಿಕೊಡುತ್ತಾರೆ.